ನಿಮ್ಮ ಹೆಸರೇನು ರೀ?
ರಾಜಶೇಖರ್ ನೀಲ್ಕಂಠ ಗುತ್ತಲಕಟ್ಟಿ.
ಯಾವ್ದು ಊರು ರೀ?
ಪೆದ್ದೇವಾಡ್ರಿ.
ತಾಲೂಕಾ?
ಹಾಂ, ಏನು ರೀ ಚಡಚಣ.
ಡಿಸ್ಟಿಕ್ ವಿಜಯಪುರ.
ಹ್ಞೂ.
ಹೋರಿ ಹಲ್ಲಾಗ ಎಸಾದ್ರಿ?
ಎರಡಲ್ಲಿ ಅದ.
ಹೆಸರೇನು ರೀ ಹೋರಿದು?
ಹೋರಿ ಸೋನ್ಯಾ ಇಟ್ಟಿದ್ದೇವೆ.
ಸೋನ್ಯಾ ರೀ. ಇದು ವಂಶಾವಳಿ ಎಲ್ಲಿ ಅದಾದ್ರಿ?
ಇದು ಇದ್ರದ್ದು ರೀ, ಇದು ದಡಿ ಉಮ್ರನ ಹೋರಿ.
ಉಮ್ರಾನಿದು?
ಹಾಂ, ದಡಿ ಉಮ್ರನ ಹೋರಿ ಮಗ ರೀ.
ಹಾಂ ಹಾಂ. ಇದು ಹಾಂ.
ಇದ್ರ ರೀ ಮೊದಲ. ಅದರ ಹೋರಿ ಮಗ.
ಒಂದು ಆಕಳ ಮ್ಯಾಲೆ ಬಿಡ್ಲಕ್ಕೆ ಎಷ್ಟ್ ತೋತೀರಿ?
ಎರಡು ಸಾವಿರ ತೊಗೋತೇವೆ ರೀ. ದೂರಿಂದ ಬಂದ ಪಂದ್ರ ಶೆ ತೊಗೋತೀವಿ.
ಎರಡು ಸಾವಿರ ದೂರಿಂದ ಬತ್ತಂದ್ರೆ ಪಂದ್ರ ಶೆ.
ಪಂದ್ರ ಶೆ.
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ಹಾಂ, ಡಬಲ್ ನೈನ್ ರೀ.
Double nine eight zero seven eight seven six Three four.
Eight zero seven eight seven six three four.
ಹಲ್ಲಾಗ ಎಷ್ಟು ಹಲ್ಲಾದ್ರಿ?
ಎರಡಲ್ಲಿ.
ಎರಡು. ಎಷ್ಟು ವರ್ಷದಿಂದ ಆದ್ರಿ ಇದು?
ಇದು ಮೂರು ವರ್ಷ ಕಮ್ಮ.
ಎಲ್ಲಿ ಚಾಂಪಿಯನ್ ಅಂತ ಆಗ್ಯದ ಏನು ರೀ?
ಹಾಂ, ಚ ಬಿಜಾಪುರ ಆಗ್ಯಾವ.
ಬಿಜಾಪುರ. ಮತ್ತಿದು ಇದು ಬಿಟ್ಟು ಮತ್ತೆ ಎಲ್ಲೆಲ್ಲಿ ಪ್ರದರ್ಶನಕ್ಕೆ ಹೋಯ್ತೀರಿ?
ಎಲ್ಲಿ ಹೋಗಿಲ್ಲ.
ಎಲ್ಲಿ ಹೋಗಿಲ್ಲ ರೀ. ಇನ್ನತನ ಏಸ್ ಆಕಳ ಆಗ್ಯಾವ ರೀ?
ಒಂದು ನೂರು ಆಗ್ಯಾವ ರೀ.
ಒಂದು ನೂರು. ಇದು ವಾಸರು ಚಲೋ ಹೊಟ್ಯಾವ ರೀ?
ಏನ ನೂರು ಏನು ಏನು ಹುಡ್ತಾವ ರೀ ತಿಂಗಳದಾಗ.
ಹಾಂ, ಇನ್ನೂ ಕಟ್ಟ್ಯಾವ ರೀ. ಯಾರಿಗ್ರೆ ಕಟ್ಸೋದಿತ್ತಂದ್ರೆ ಅದೇ ಮೊಬೈಲ್ ನಂಬರ್ ಇಲ್ಲ ರೀ?
ಹಿಂದಿನೇ ಬರ್ತದೆ ಬರೀ ಬಾಯಾಗ.
ನಿಮ್ಮ ಹೆಸರು ಏನು ರೀ ಮಲಕ್ರ?
ನಮ್ಮ ಹೆಸರು ಅಪ್ಪಾಜಿ ಮಾದೇವ್ ತಿರುಗುಂದ್ರಿ.
ಊರು ರೀ?
ಊರು ಗುಡಿಯಾಡ್ರಿ.
ತಾಲೂಕಾ?
ತಾಲೂಕು ಚರ್ಚಣ್ರಿ.
ಜಿಲ್ಲಾ ವಿಜಯಪುರ.
ವಿಜಯಪುರ.
ಹೋರಿ ಹಲ್ಲಾಗ ಎಸಾದ್ರ ಹಲ್ಲಾದ್ರಿ?
ನಾಲ್ಕಲ್ಲಿ ರೀ.
ನಾಲ್ಕಲ್ಲ. ಇದರ ವಂಶಾವಳಿ ಎಲ್ಲಿ ಅದಾದ್ರಿ?
ಇದು ಅಂಸಾಳ ರೀ. ಇದು ಚಿಕ್ಕುಂಡಿ ಸಸ್ಯ ರೀ.
ತಿಕ್ಕೊಂಡಿ ರಾಜ.
ಹಾಂ, ರಾಜ ರಾಜ ಇದು.
ಹೇಳ್ರಿ ಇಲ್ಲಿ.
ತಿಕ್ಕೊಂಡು ರಾಜ ಹೊರಿದಿರಿ ಇದು
ಹಾಂ ಹಾಂ ರೀ. ಹಲ್ಲಾಗ ಎಷ್ಟು ಹಲ್ಲ ಅದ ರೀ?
ಅಲ್ಲ, ನಾಲ್ಕಲ್ಲೇ ರೀ.
ನಾಲ್ಕಲ್ಲ ರೀ.
ಹಾಂ.
ಇದು ಆಕ್ಳ ಮ್ಯಾಲ ಬಿಡ್ಲಕ್ಕೆ ಚಾಲೂ ಮಾಡಿರಿ?
ಹಾಂ, ಚಾಲು ಮಾಡಿದೇವೆ.
ಒಂದು ಆಕ್ಳ ಮ್ಯಾಲ ಬಿ ತೋಲ ಬಿಡ್ಲಕ್ಕೆ ಎಷ್ಟು ತೊಗೋತೀರಿ?
ಇವಕ್ಕೆ ಹದಿನೈದು ನೂರು ತೊಗೋತೇವೆ ರೀ.
ಹದಿನೈದು ನೂರು.
ಹಾಂ.
ಮೊಬೈಲ್ ನಂಬರ್ ಹೇಳ್ರಿ ನಿಮ್ಮದು.
ಏಟ್ ಜೀರೋ ರೀ.
Eight zero double eight two double nine one two three.
double eight ರೀ. two double nine ರೀ. one two three ರೀ.
ಏ ಅಂದಾಜು ಎಷ್ಟು ಆಕಳು ಆಗ್ಯಾವ್ರಿ ಈಗ?
ಇದು ನಾವು ಚಟ್ಟಿ ತಂದಿದ್ದೇವೆ ರೀ.
ಹಾಂ ರೀ.
ಒಂದು ಮೂರು ತಿಂಗಳು ಆಯ್ತು ರೀ ತಂದ್ರಿ. ಒಂದು ಎಪ್ಪತ್ತೈದು ಆಕಳ ನೋಡಿರಿ.
ನೀವು ಎಪ್ಪತ್ತೈದು ಆಗ್ಯಾವ ರೀ.
ಹಾಂ.
ಒಂದು ಎಷ್ಟು ವರ್ಷದಿಂದ ಅದ ರೀ ಅರ್ಜಮಾಸ್?
ಅಜ್ಮಾಸ ಒಂದು ಮೂರುವರೆ ವರ್ಷದಿಂದ ರೀ ಹೋರಿ.
ಮೂರು ವರ್ಷದಿಂದ.
ಮೂರುವರೆ ರೀ.
ಮೂರುವರೆ.
ಹಾಂ.
ಎಲ್ಲಿ ಪ್ರದರ್ಶನಕ್ಕೆ ಒಯ್ದಿರಿ?
ಇನ್ನು ಎಲ್ಲಿ ಒಯ್ದಿಲ್ಲ ರೀ, ಇದೇ ಫಸ್ಟ್ ತಂದೀವಿ ರೀ.
ಇದೇ ಫಸ್ಟ್. ವಾ ಇದರದು ಪೈದಾಯ್ಸತ್ತ ಹೆಂಗೆ ಚಲೋ ಹುಟ್ಟ್ಯಾವ ರೀ?
ಏ ಕರ ಭಾರಿ ಹುಟ್ಟೈತೆ ರೀ.
ಹೆಸರು ಏನು ರೀ ಇದ್ರದ್ದು ಹೋರಿದು?
ಇದ್ರ ಹೆಸರು ರೀ, ಇದ್ರ ಹೆಸರು ಸೋನೆ ಇಟ್ಟಿದ್ದೀವಿ.